ಎಲ್ಲರಿಗೂ ನಮಸ್ಕಾರ. MADEEK ACADEMY JAMAKHANDI YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತು ಲೈವ್ ಬರಲಿಕ್ಕೆ ಕಾರಣ ಅಂತಂದರೆ, ವಿಶೇಷವಾಗಿ ಈ ತಿಂಗಳಿನ ಮ್ಯಾಗ್ಝಿನನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಬಂದಿರೋದೇ ಮ್ಯಾಗ್ಝಿನ್ ಉದ್ದೇಶಕ್ಕಾಗಿ ಅಷ್ಟೇ ಅಲ್ಲ, ಮತ್ತು C T I commercial tax inspector ಮತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರ್ ಪರೀಕ್ಷೆ ಮತ್ತು ಸಂಡೇ ನಡೆದಿರ್ತಕ್ಕಂಥ ಪಿ ಸಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಅನೇಕ ಪ್ರಶ್ನೆಗಳು ಏನಾಗಿದ್ದಾವೆ ಅಂತಾರೆ, ನಾನು ವ್ಯವಸ್ಥಿತವಾಗಿ ಏನು ತರಗತಿಯನ್ನು ಮಾಡಿಲ್ಲ, ಬಟ್ ಆವಾಗ ಇವಾಗ ಸಮಯ ಸಿಗುವಾಗ, ಕರ್ತವ್ಯದಿಂದ ಬಿಡುವು ಸಿಗುವಾಗ ನಾನೇನು ಮಾಡಿದ್ದೀನಿ ಅಂತಾರೆ, ಕೆಲವು ತರಗತಿಗಳನ್ನು ಮಾಡಿದ್ದೀನಿ ಈಸಿಯಾಗಿ. ಅಂದರೆ ನಾನು ಅಷ್ಟೇನು ಹೆವಿ ತೊಗೊಂಡು ಕೂಡ ತರಗತಿಗಳನ್ನು ಮಾಡಿಲ್ಲ. ಜಸ್ಟ್ ನನಗೆ ಫ್ರೀ ಟೈಮ್ ಸಿಗುವಾಗ, ಲೀಸರ್ ಟೈಮ್ ಅಂತ ಏನು ಕರಿತೀವಿ, ಆ ಒಂದು ಸಂದ ಸಮಯ ಸಂದರ್ಭದಲ್ಲಿ ನಾನೇನು ಮಾಡಿದ್ದೀನಿ, ತರಗತಿಯನ್ನು ತೆಗೆದುಕೊಂಡು ಅಂದಾಜಿಗೆ ಒಂದು ನೂರು ಕ್ಲಾಸ್ಗಳನ್ನು ಮಾಡಿರ್ಬೋದು ಅಷ್ಟೇ. ಆ ನೂರು ತರಗತಿಗಳಿಂದ ಏನಾಗಿದೆ ಅಂತಂದರೆ, ಅನೇಕ ಪ್ರಶ್ನೆಗಳು ಏನಾಗಿದ್ದಾವೆ ಪರೀಕ್ಷೆಯಲ್ಲಿ ಕೇಳಲ್ಪಟ್ಟಿದ್ದಾವೆ. ನೇರವಾಗಿ ಪ್ರಶ್ನೆಗಳಿದ್ದಾವೆ, ಅದರಲ್ಲಿ ಎರಡು ಮಾತಿಲ್ಲ. ನಾನು ನೇರವಾಗಿ ಅವುಗಳಿಗೆ ಏನು ಮಾಡಿದ್ದೀನಿ, ಎಕ್ಸ್ಪ್ಲೇನ್ ಕೂಡ ಮಾಡಿದ್ದೀನಿ. ಅವುಗಳಿಗೆ ಸಂಬಂಧಪಟ್ಟಂತೆ ಅನೇಕ ಪ್ರಕ್ಷ ಪ್ರಶ್ನೆಗಳು ನಾನು ಸಿದ್ಧ ಮಾಡಿದ್ದೀನಿ. ಪ್ರಶ್ನೆ ಯಾವೆಲ್ಲ ಪ್ರಶ್ನೆಗಳು ಯಾವ ರೀತಿ ಬಂದಿದ್ದಾವೆ, ಎಚ್ ಡಿ ಐಗೆ ಸಂಬಂಧಪಟ್ಟಂತೆ, ಆಮೇಲೆ ಅಗ್ ಶಿಲೆಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಅಷ್ಟೇ ಅಲ್ಲ, ಈ ಜಯ ಮತ್ತು ರತ್ನ ಅಕ್ಕಿ ಏನಿದ್ವಲ್ಲ ವೆರೈಟಿ, ಅವುಗಳಿಗೆ ಪ್ರಶ್ನೆಗಳು, ಅವುಗಳ ಮೇಲೆ ಏನು ಮಾಡಿದ್ದಾರೆ ಪ್ರಶ್ನೆಯನ್ನು ಕೇಳಿದ್ದಾರೆ, ಅವುಗಳ ಬಗ್ಗೆ ಕೂಡ ನಾನು ತರಗತಿಯನ್ನು ಮಾಡಿದ್ದೀನಿ. ಇನ್ಫ್ಲೇಷನ್ ಮತ್ತು ಡಿಫ್ಲೇಷನ್ ಅಂತ ಏನು ಕರಿತೀವಿ, ಹಣದುಬ್ಬರ, ಹೌದಾ, ಇಳಿಕೆ ಮತ್ತು ಏರಿಕೆ, ಅದ್ರ ಬಗ್ಗೆ ಪ್ರ ಏನು ಸಿ ಟಿ ಐ ಪರೀಕ್ಷೆಯಲ್ಲಿ ಮತ್ತು ಎಲ್ಲ ಮೂರು ಪರೀಕ್ಷೆ ಸೇರಿಸಿ ಒಟ್ಟಾರೆಯಾಗಿ ಏನು ಮಾಡಿದ್ದಾರೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಅವುಗಳಿಗೆ ಸಂಬಂಧಪಟ್ಟಂತೆ ನಾನು ಏನು ಮಾಡಿದ್ದೀನಿ, ತರಗತಿಯನ್ನು ಮಾಡಿದ್ದೀನಿ. ಸೊ ಅನೇಕ ಬಾರಿ ಅನೇಕ ಪ್ರಶ್ನೆಗಳನ್ನು ಏನು ಮಾಡಿದ್ದೀನಿ, ಡಿಸ್ಕಷನ್ ಮಾಡಿದ್ದೀನಿ. ಹಲ್ಮಿಡಿ ಶಾಸನದ ಬಗ್ಗೆ ಡಿಸ್ಕಷನ್ ಮಾಡಿದ್ದೀನಿ. ಅಷ್ಟೇ ಅಲ್ಲ, ಅನೇಕ ಪ್ರಶ್ನೆಗಳನ್ನು ಏನು ಮಾಡಿದ್ದೀನಿ, ನೇರವಾಗಿ ಡಿಸ್ಕಷನ್ ಮಾಡಿದ್ದೀನಿ. ಅವುಗಳಿಗೆ ಸಂಬಂಧಪಟ್ಟಂತೆ ನಾನೇನು ಮಾಡಿದ್ದೀನಿ, ತರಗತಿಯನ್ನು ಮಾಡ್ತಾ ಇದ್ದಿ ಮಾಡಿದ್ದೀನಿ. ಸೊ ಅವುಗಳಿಗೆ ನೀವು ಹೋಗಿ ಒಂದು ವೇಳೆ ಏನಾದರೂ ತರಗತಿಯನ್ನು ನೋಡಿದರೆ, ವೀಕ್ಷಣೆಯನ್ನು ಮಾಡಿದರೆ ನಿಮಗೇನಾಗುತ್ತೆ, ನಾವು ನೋಡ್ಬೋದು ಯಾವುದೆಲ್ಲ ಪ್ರಶ್ನೆಗಳು ಅಂತಂದರೆ. ನಾಳೆ ನಾನು ಏನು ಮಾಡ್ತಾಯಿದ್ದೀನಿ, ಅವೇ ಪ್ರಶ್ನೆಗಳನ್ನು ಏನು ಮಾಡ್ತಾಯಿದ್ದೀನಿ, ಡಿಸ್ಕಷನ್ ಮಾಡ್ತಾಯಿದ್ದೀನಿ ನಿಮ್ಮ ನಿಮ್ಮ ಎದುರಿಗೆ ತಗೊಂಡು ಬಂದು ಯಾವೆಲ್ಲ ಪ್ರಶ್ನೆಗಳನ್ನು ಅಂದರೆ ಫೈವ್ ಐಸ್, ಐದು ಕಣ್ಣುಗಳಂತ ಏನು ಕರಿತೀವಿ, ಅವು Australia, U K, Canada, U S A ಅವುಗಳಿಗೆ ಸಂಬಂಧಪಟ್ಟಂತೆ ಅವು ಕೂಡ ನಾನು ಏನು ಮಾಡಿದೆ, ಕರೆಂಟ್ ಅಫೇರ್ಸ್ ತರಗತಿಯಲ್ಲಿ ಮಾಡಿದ್ದೆ. ಸೊ ಅಷ್ಟೇ ಅಲ್ಲ, ಆಮೇಲೆ ಅನೇಕ ಪ್ರಶ್ನೆಗಳು ನೇರವಾಗಿ ಬಂದಿರೋದ್ರಿಂದ ನನಗೆ ಯಾವ ಪ್ರಶ್ನೆಗಳಂತ ಹೇಳೋದು ಸ್ವಲ್ಪ ಕಷ್ಟ ಸಾಧ್ಯ ಆಗುತ್ತೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಸ್ಕ್ರೀನ್ಶಾಟನ್ನು ತೆಗೆದುಕೊಂಡಿದ್ದೀನಿ. ಆ ಸ್ಕ್ರೀನ್ ಸ್ಕ್ರೀನ್ಶಾಟ್ ತೆಗೆದಿರ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆಗಳಿಗೆ ಎಲ್ಲಿ ಆನ್ಸರ್ ಬಂದಿದೆ ಅಂದರೆ ಎಚ್ ಡಿ ಐ ಬಗ್ಗೆ ಕೇಳಿದರೆ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಬಗ್ಗೆ ಪ್ರಶ್ನೆಯನ್ನು ಕೇಳಿದರೆ ಅದನ್ನು ಕೂಡ ನಾನು ಇದರಲ್ಲಿ ಹಾಕಿದ್ದೀನಿ. ಸೊ ಅನೇಕ ಪ್ರಶ್ನೆಗಳು ನೇರವಾಗಿ ಬಂದಿರೋದ್ರಿಂದ, ಆಮೇಲೆ ಸ್ವದೇಶಿ ಚಳುವಳಿಗೆ ಸಂಬಂಧಪಟ್ಟಂತೆ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ಗೆ ಸಂಬಂಧಪಟ್ಟಂತೆ, ಖಿಲಾಫತ್ ಮೂವ್ಮೆಂಟ್ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಕೇಳಿದ್ರಲ್ಲ, ಅವುಗಳಿಗೆ ಕೂಡ ನಾನು ಏನು ಮಾಡಿದೆ, ನೇರವಾಗಿ ಅದರಲ್ಲಿ ಡಿಸ್ಕಷನ್ ಮಾಡಿದ್ದೀನಿ. ಅವೆಲ್ಲ ಡಿಸ್ಕಷನ್ ಮಾಡಿರ್ತಕ್ಕಂಥ ಪಿ ಡಿ ಎಫನ್ನು ನಾಳೆ ನಾನು ಏನು ಮಾಡ್ತೀನಿ, ನಿಮಗೆ ಪ್ರೊವೈಡ್ ಮಾಡ್ತೀನಿ. ಅಷ್ಟೆಲ್ಲ ಮೇನ್ ಇಂಟೆನ್ಷನ್ ಏನಂತಾರೆ, ನಮ್ಮದು ಮ್ಯಾಗ್ಝಿನ್ ಈ ಬಾರಿ ಸೊ ಫ್ರೀ ಆಫ್ ಕಾಸ್ಟಲ್ಲಿ ಮ್ಯಾಗ್ಝಿನನ್ನು ಪ್ರೊವೈಡ್ ಮಾಡ್ತಾಯಿದ್ದೀವಿ. ಸೊ ಹಾಗೆ ನೋಡಿದರೆ ಅಂಥ ಮ್ಯಾಗ್ಝಿನು ಇನ್ಯಾರೂ ಪ್ರಿಪೇರ್ ಮಾಡಿರ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಒಂದು ಬಾರಿ ನೀವು ಕೂಡ ನೋಡಿರಿ, ಓದ್ರಿ. ಓದಿದ ಮೇಲೆ ಏನೋ ಒಳ್ಳೇದು ಅನಿಸಿದರೆ ಅದು ಒಳ್ಳೇದಿದೆ ಅಂತ ಕಮೆಂಟ್ ಮಾಡಿ. If not so it doesn't matter. So thanks for watching. Let's meet again in next class.